ಸರ್, ತಮಗೂ ಕೂಡ ಹೊಸ ವರ್ಷ ಶುಭಾಶಯಗಳು ಸರ್.
ತಮಗೂ ಶುಭಾಶಯಗಳು ಸರ್.
ಇವತ್ತಿನ ವಿಶೇಷತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ ಮೊದಲನೇದಾಗಿ ಮಕರ ಸಂಕ್ರಾಂತಿ ಅಂತ ನಮ್ಮ ಈಗಾಗಲೇ ಬೇರೆ ಸಾಹೇಬ್ರು ಹೇಳಿದ್ರು. ಏನು ಸಂಕ್ರಾಂತಿ ಹಬ್ಬ ದೇಶ ವಿದೇಶಗಳಲ್ಲಿ ಸಂಕ್ರಾಂತಿ ಪರ್ವ ಅಂತಲೇ ಹೇಳುವಂಥದ್ದು. ಅಂತಹ ಸಂಕ್ರಾಂತಿ ಪರ್ವದ ಶುಭಾಶಯಗಳನ್ನ ನಮ್ಮ ಎಲ್ಲ ಅಲಿಯನ್ಸ್ ಬಂಧು ಬಾಂಧವರಿಗೆ ಹಾಗೂ ವರಿಷ್ಠರು ನಮ್ಮ ಮಹಾಬಲೇಶ್ವರ ಬೇರಿ ಸಾಹೇಬ್ರಿದ್ದಾರೆ, ಹಾಗೆ ನಮ್ಮ ಸಿರಿಬಾಲೂರವರ ನೇತೃತ್ವದಲ್ಲಿ ಇವತ್ತು ಎಲ್ರಿಗೂ ಶುಭಾಶಯ ಕೋರುವ ದಿವಸ. ಎಲ್ಲ ಅಲಿಯನ್ಸು ವರಿಷ್ಠರಿಗೆ ನಾನು ಸಂಕ್ರಾಂತಿ ಶುಭಾಶಯಗಳು ಹಾಗೂ ನೂತನ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತೀನಿ. ಈಗಾಗಲೇ ಬೈರಿಯವರು ಹೇಳಿದಾಗೆ ಏನು ಇದು ಪರ್ವ ದಿವಸ, ಇವತ್ತು ನಾಳೆ ಮಕರ ಸಂಕ್ರಾಂತಿ ಅಂತಲೇ ಕರೆಯುವಂಥದ್ದು. ಅದರಲ್ಲಿ ತಮಿಳುನಾಡಿನವರೆಲ್ಲ ಪೊಂಗಲ್ಲು. ಇಲ್ಲಿ ಕಾರಣ ಏನಪ್ಪ ಅಂತ ಹೇಳಿದ್ರೆ ಚಳಿ ಇದಾಗುವಂಥದ್ದು ಪರ್ವ ಕಾಲದಲ್ಲಿ. ಮಕರ ಸಂಕ್ರಾಂತಿನ ಮಕರ ಅಂತ ಹೇಳಿದ್ರೆ ಮೊಸಳೆ, ನಮ್ಮ ಚರ್ಮ ಎಲ್ಲ ಮೊಸಳೆ ರೀತಿ ಆಗ್ಬಿಡುತ್ತಂತೆ ಈ ಚಳಿಗಾಲಕ್ಕೆ. ಹಾಗಾಗಿ ಎಳ್ಳು, ಬೆಲ್ಲ, ಕಡಲೆ, ಸ್ವಲ್ಪ ಉಷ್ಣ ಪದಾರ್ಥಗಳನ್ನ ಇವತ್ತು ತಿನ್ನಬೇಕು ಅನ್ನೋ ಒಂದು ಕಲ್ಪನೆ ಇದೆ. ಹಾಗೆ ತಮಿಳುನಾಡಿನಲ್ಲೆಲ್ಲ ಪೊಂಗಲ್ಲು, ಅಲ್ಲಿ ಹೆಸರುಬೇಳೆಯಲ್ಲಿ ಮೌದ್ಗಲ್ಲ ಅನ್ನ ಅಂತ ಮಾಡ್ತಾರೆ ಅವರು, ಮುದ್ಗಲ ಅನ್ನ ಅಂತ ದೇವ್ರಿಗೆ ಅರ್ಪಿಸಿ ತಿಂತಾರೆ. ಅದು ಸಹಿತ ದೇಹಕ್ಕೆ ಒಳ್ಳೆಯದು. ಈ ಚಳಿಗಾಲದಲ್ಲಿ ಇದಾಗುವಂಥದ್ದು, ಮೈಗೆ ಆರೋಗ್ಯಕ್ಕೆ ಪೂರಕವಾಗಿರುವಂತಹ ಆಹಾರಗಳು. ಹಾಗೆ ಈ ಮಕರ ಸಂಕ್ರಾಂತಿ ಪರ್ವಕಾಲದಲ್ಲಿ ನಾವೆಲ್ಲ ನೋಡ್ತೀವಿ ಗ್ರಾಮೀಣದ ಪ್ರದೇಶಗಳಲ್ಲಿ ಸುಗ್ಗಿ ಹಬ್ಬ ಅಂತ, ಸುಗ್ಗಿ ಹಬ್ಬ ಅಂತ ಹೇಳಿ ಸಂಜೆ, ಇವತ್ತು ಸಂಜೆ ನಾಳೆ ಸಂಜೆ ಎಲ್ಲ ಅವ್ರಿಗೆ ಏನು ಕೃಷಿಗೆ ಎಲ್ಲ ಸಹಾಯಕವಾಗಿರುವಂತಹ ಎಲ್ಲ ಪ್ರಾಣಿಗಳನ್ನ, ಎತ್ತುಗಳಿರ್ಬೋದು, ದನ ಕರುಗಳಿರ್ಬೋದು, ಇದನ್ನೆಲ್ಲ ಕಿಚ್ಚಾಯಿಸೋದು ಅಂತ, ಅಂದರೆ ಬೆಂಕಿ ಮೇಲೆ ಅದನ್ನು ಹಾಯಿಸೋದು ಅಂತ, ಅಂದರೆ ಶಾಖ, ಬೆಂಕಿಯಿಂದಾಗಿ ಶಾಖ ನರ ನಾಡಿಗಳೆಲ್ಲ ಪ್ರಚೋದನೆಗೊಳ್ಳುತ್ತೆ. ಅದರಿಂದಾಗಿ ಆರೋಗ್ಯಕ್ಕೆ ಒಳ್ಳೆಯದು ಕಿಚ್ಚಾಯಿಸೋದು ಅಂತೇಳಿ ಅಲ್ಲಿ ಅದಕ್ಕೆ ಸ್ನಾನ ಮಾಡಿಸಿ ಅಲಂಕಾರ ಮಾಡಿ ಅರಿಶಿನ ಹೆಚ್ಚಾಗಿ, ಯಾಕಂದರೆ ಆ ಚರ್ಮಕ್ಕೆ ಅರಿಶಿನ ಮುಖ್ಯವಾದ್ದು. ನಾವೆಲ್ಲ ತಮಾಷೆಗೆ ನಾಯಿ ಬೆಕ್ಕು ಎಲ್ಲನೂ ಸ್ನಾನ ಮಾಡಿಸಿ ಅರಿಶಿನ ಹಚ್ಬಿಟ್ಟು ಕಿಚ್ಚಾಯಿಸು, ನಾವು ನಮ್ಮ ಜೊತೆ ಇಟ್ಕೊಂಡು ಕಿಚ್ಚಾಯಿಸು. ನಾಯಿಗಳು ಸಹಿತ ಏನು ಖುಷಿಯಿಂದ ವರ್ಷ ಕಾಯ್ತಾ ಇರ್ತವಂತೆ ಪಾಪ, ಎತ್ತುಗಳು, ದನಗಳು, ಕರುಗಳು ಎಲ್ಲ ಕಾಯ್ತಾ ಇರ್ತವಂತೆ ಎಂತಹ ಒಂದು ಹಬ್ಬ ಬರುತ್ತೆ ಅಂತ. ಎಲ್ರಿಗೂ ಸುಗ್ಗಿ ಇದು, ಹೊಸ ಇದ್ರ ಪೂಜೆ ಮಾಡುವಂಥದ್ದು ಕೃಷಿ ಉತ್ಪನ್ನಗಳಿಗೆ. ಹಾಗೆ ಎಲ್ಲ ಸಂಭ್ರಮದಿಂದ ಆಚರಿಸುವಂತಹ ಈ ಹಬ್ಬ. ಎಳ್ಳು ಬೆಲ್ಲ ವಿಶೇಷವಾಗಿ ವಿನಿಮಯ ಮಾಡಿಕೊಂಡು ಹಂಚಿಕೊಂಡು ತಿನ್ನುವಂಥ ಎಲ್ಲ ಹೆಣ್ಮಕ್ಳುಗಳಿಗೆ, ಮದುವೆ ಆಗ್ತಿರೋ ಎಲ್ಲ ವಧುಗಳಿಗೆ ಅದೊಂದು ರೀತಿ ಪರಿಚಯ ಆಗೋ ರೀತಿ, ವಧು ನಮ್ಮನೆಯಲ್ಲಿ ಇಂಥ ಒಂದು ವಧು ಇದೆ ಅಂತ ಅದು ಎಳ್ಳು ಬೆಲ್ಲ ಬೀರೋದು ಅಂತ ಅರ್ಥ. ಎಲ್ಲ ವಿನಿಮಯ ಮಾಡ್ಕೊಳ್ಳೋದು. ಆ ಮನೆಗೆ ಹೋದಾಗ ಇವ್ರು ಯಾರ ಮಗಳು, ಓಹೋ ಇವಳು ಮದುವೆಗಿದ್ದಾಳೆ ಅಂತ ಹೇಳಿ ಅವ್ರಿಗೆ ಪರಿಚಯ ಆಗುತ್ತೆ. ಹೀಗಾಗಿ ಮುಂದೆ ವೈವಾಹಿಕ ಜೀವನಕ್ಕೂ ಅದರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ ಕನ್ಯೆಯರು ಎಲ್ಲರೂ ಹೋಗಿ ಎಳ್ಬಿರುವಂತಹ ಒಂದು ಸಂಪ್ರದಾಯ ಮಕ್ಕಳ ಜೊತೆ. ಬಹಳ ಅದ್ಭುತವಾದ ಕಲ್ಪನೆ ಇವೆಲ್ಲ ನಮ್ಮ ಭಾರತೀಯ ದೇಶದಲ್ಲಿ, ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷವಾದ ಕಲ್ಪನೆ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ರಿಗೂ ನಾಡಿನ ಎಲ್ಲ ಜನತೆಗೆ, ಮೈಸೂರಿನ ಜನತೆಗೆ, ನಮ್ಮ ಅಲಿಯನ್ಸ್ ಬಂಧು ಬಾಂಧವರು ಎಲ್ರಿಗೂ ಈ ಹಬ್ಬದ ಶುಭಾಶಯವನ್ನು ಮತ್ತೊಮ್ಮೆ ಕೋರ್ತೀನಿ. ಸ್ವಾಮಿ ಅನಂತೇಶ್ವರ ಎಲ್ರಿಗೂ ಒಳಿತು ಮಾಡಲಿ, ಎಲ್ರಿಗೂ ಶುಭವಾಗಲಿ ಅಂತ ಕೋರ್ಕೊಳ್ತಾ ನಾನು ವಿರಮಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.